ರಾಯರನ್ನು ನಂಬಿದವರು ಯಾವತ್ತೂ ಹಾಳಾಗಲ್ಲ.
ಮಾತೆ ಇದೆ, ನಂಬಿ ಕೆಟ್ಟವರಿಲ್ಲವೋ ಗುರು ರಾಯರ ಅಂತ.
ಖಂಡಿತ ಖಂಡಿತ ಖಂಡಿತ. ಗುರುವಾರ ದಿನ ವಿಶೇಷವಾಗಿ ನನ್ನ ಪ್ರತಿಯೊಂದು ಕೆಲಸ ಕಾರ್ಯಗಳನ್ನ ಬಿಟ್ಟು ಅವ್ರಿಗೋಸ್ಕರ ನಾನು ಸೇವೆ ಮಾಡಕ್ ಬರ್ತಾ ಇದ್ದೀನಿ.
ಖಂಡಿತ. ಕಾಯಿ
ಸಂಕಲ್ಪ ಮಾಡಿ ಕಟ್ಟಕ್ ಯಾಕೆ ಹೇಳ್ತಾರಂದ್ರೆ, ಫಸ್ಟ್ ನಮಗೆ ಒಳ್ಳೇದಾಗೋದು, ಆಮೇಲೆ ನಮ್ಮ ಪಾಪ ಕರ್ಮಗಳನ್ನ ತೊಳೆದು ಹೋಗೋಕ್ಕೋಸ್ಕರ ಕೈಕುಂಡದಲ್ಲಿ ವಿಶೇಷವಾಗಿ ಪೂಜೆಗಳು ನಡೀತವೆ.
ಈ ಹೋಮ ಕಟ್ಟೋದು
ದೇವ್ರ ಹೆಸರಲ್ಲಿ ಪ್ರತಿ ಒಂದು ಕಾರ್ಯಗಳು ನಡೆದಾಗ ಆ ಹೋಮಕುಂಡಕ್ಕೆ ನಾವು ತುಪ್ಪದ ದೀಪಗಳನ್ನು ತಗೊಂಡು ಸುತ್ತಿದಾಗ ಅದ್ರಲ್ಲೂ ನಮ್ಮ ಪಾಪ ಕರ್ಮಗಳನ್ನು ತೊಳೆದು ಹೋಗ್ತಾವಂತ ಕಾರಣಕ್ಕೇನೆ ಇವತ್ತು ಆ ಫೋಟೋಗಳು ಇಲ್ಲೇ ಹಾಕಿದ್ದಾರೆ.
ತುಪ್ಪ ದೀಪ
ಅದನ್ನ ನೀವು ನೋಡುವ ಅದೆಲ್ಲ ಕಾಣ್ತಾ ಇದೆ.
ಹಯಗ್ರೀವ
ಕಾಮಧೇನು ರಾಯರ ಮೇಲೆ ನಂಬಿಕೆ ಇಟ್ಟು ನೋಡಿದಾಗ ಅದು ಖಂಡಿತವಾಗ್ಲೂ ಕಾಣುತ್ತೆ.
ಅಂತ ಹೇಳಿ
ಯಾಕಂದ್ರೆ ಬೆಂಕಿಯಲ್ಲಿ ಅದು ಕಾಣ್ ಒಂದು ರೂಪ ಕಾಣ್ಬೇಕು ಅಂದಾಗ ಅದು ನಂಬಿಕೆ ಇಲ್ದವರಿಗೆ ಕಾಣಲ್ಲ, ನಂಬಿಕೆ ಇದ್ದವರಿಗೆ ಕಾಣುತ್ತೆ ಅಷ್ಟೇ ಸರ್.
ರಾಯರ ಮೇಲೆ ತುಂಬಾ ಭಕ್ತಿ ಜಾಸ್ತಿ ಆಗ್ತಿದೆ, ಏನಿರ್ಬೋದು ಇದಕ್ಕೆ ಕಾರಣ?
ನಂಬಿಕೆ ಇದ್ರೇನೆ ಅಲ್ವಾ ಇಷ್ಟಕ್ಕೊಂದು ಭಕ್ತಾದಿಗಳು ಬರೋದು. ನಂಬಿಕೆ ಇಲ್ಲ ಅಂದ್ರೆ ಯಾವ ದೇವ್ರ ಮುಂದೆನೂ ಯಾರು ಗೊತ್ತಿಲ್ಲ.
ಏನೋ ಹೋಗಲ್ಲ, ಮನ್
ನನ್ ಜೀವ ಇರೋವರೆಗೂ ಅವ್ರನ್ನ ಅಪಾರವಾಗಿ ನಂಬ್ತಾ ಇದ್ದೀನಿ, ನಂಬ್ತೀನಿ. ಮುಂದಕ್ಕೂ ನನ್ನ ನನ್ನ ಜೀವ ಇರೋವರೆಗೂ ಅವರ ಸೇವೆ ನಾನು ಮಾಡ್ತೀನಿ. ನನಗೆ ಒಂದು ಒಳ್ಳೆ ಸ್ಥಾನದಲ್ಲಿ ಆ ಪ್ರತಿಯೊಂದಕ್ಕೂ ಕೆಲ್ಸಕ್ಕೂ ದಾರಿ ತೋರ್ಸ್ ಗೊತ್ತಿಲ್ಲದ ಹಾಗೆ ಅವರು ತುಂಬಾ ತುಂಬಾ ಪವಾಡಗಳನ್ನು ಮಾಡಿದ್ದಾರೆ.
ನನ್ಗೆ ಗೊತ್ತಾರೆ.
ಎಂತೆಂತ ಕಷ್ಟದಲ್ಲೂ ನನಗೆ ನಾನು ಇದೀನಿ ಅನ್ನೋ ತರ ನನಗೆ ಅವ್ರು. ನಮಸ್ತೆ, ನನ್ನ ಹೆಸರು ಸೀಮಾ ಅಂತ ಹೇಳಿ.
ನಿಮ್ ಹೆಸರು ಮೇಡಮ್? ಓಕೆ, ಎಲ್ಲಿಂದ ಬಂದಿದ್ದೀರಾ?
ನಾವು ತಾವರೆಕೆರೆಯಿಂದ ಬರ್ತಾ ಇರೋದು ಸರ್.
ಓಕೆ, ಹೇಗ್ ಗೊತ್ತಾಯ್ತು ಈ ಕ್ಷೇತ್ರ ಇರುವಂತದ್ದು?
ಸರ್, ನಾನು ಏಳು ವರ್ಷದಿಂದ ಬರ್ತಾ ಇರೋದು. ಇಲ್ಲೇ ಹತ್ರ ನಮಗೆ ಎರಡು ಕಿಲೋಮೀಟರ್, ನಮ್ಮ ಮನೆಯಿಂದ ಎರಡು ಕಿಲೋಮೀಟರ್ ಅಷ್ಟೇ ದೂರ. ಸೊ ನಾನು ಅವಾಗಿಂದನೂ ರಾಯರಿಗೆ ನಂಬಿದ್ದೀನಿ. ಸೊ ಅವಾಗಿಂದನೂ ಬರ್ತಾನೆ ಇದ್ದೀನಿ.
ಈ ಕ್ಷೇತ್ರಕ್ಕೆ ಬಂದು ನಿಮ್ಗೆ ಏನಾದ್ರೂ ಒಳ್ಳೇದಾಗಿದೆ ಅಂತ ಹೇಳೋದಾದ್ರೆ, ಏಳು ವರ್ಷದಿಂದ ಬರ್ತಾ ಇದ್ದೀರಾ,
ಹಾ, ನಾನು ಏಳು ವರ್ಷದಿಂದ ಬರ್ಬೇಕಾದ್ರೆ ಒಂದು ತ್ರೀ ಇಯರ್ಸ್ ನನಗೆ ಅಷ್ಟು ನಾನು ಬರ್ತಾ ಇದ್ದೆ, ಹೋಗ್ತಾ ಇದ್ದೆ. ಇನ್ನು ಐದು ವರ್ಷದಿಂದ ಅಪಾರವಾಗಿ ನಾನು ನಂಬ್ತಾ ಬಂದೆ. ಆ ನಂಬ್ತಾ ಎಷ್ಟು ಬಂದೋ ಆ ನಂಬಿಕೆಯನ್ನ ನನಗೆ ರಾಯರು ಉಳಿಸ್ಕೊಂಡ್ ಕೊಟ್ಟಿದ್ದಾರೆ. ಮತ್ತೆ ನಾನು ಒಂದಿಷ್ಟು ಪರ್ಸನಲ್ ವಿಷಯಗಳಲ್ಲಿ ಹೇಳಕ್ ಹೋಗಲ್ಲ. ಸೊ ನನ್ನ ತಂದೆ ಹುಷಾರಿಲ್ದಾಗ ನಾನು ಮಾತಾಡಿದೀನಿ. ಮತ್ತೆ <clears throat> ನನ್ನ ಕೆಲ್ಸದ ವಿಷಯದಲ್ಲಿ ನಾನು ಮಾತಾಡಿದಾಗ ನನಗೆ ಅವರೊಂದು ಸತ್ಯದ ದಾರಿಯಲ್ಲಿ ಹೋಗಿ ನನ್ನ ನಾಲ್ಕು ಜನಕ್ಕೆ ಒಳ್ಳೇದ್ ಮಾಡ್ಬೇಕು, ಸಮಾಜ ಸೇವೆ ಮಾಡ್ಬೇಕಂತ ಹೇಳ್ಕೊಂಡಾಗ ಮಾಡಿದಾಗ ನನಗೆ ಒಂದು ಉನ್ನತ ಸ್ಥಾನದಲ್ಲಿ ಇವತ್ತು ಗೌರವ ಸಿಗೋ ಹಾಗೆ ಇವತ್ತು ನನಗೆ ಅವ್ರ ಆಶೀರ್ವಾದ ಮಾಡಿದ್ದಾರೆ. ಅದಕ್ಕೆ ಅಪಾರವಾಗಿ ರಾಯರ್ ನಂಬಿ ಬರ್ತಾ ಇದ್ದೀನಿ. ನೀವೇ ನೋಡ್ತಾ ಇದ್ದೀರಾ, ಸಾವಿರಾರು ಜನ ಭಕ್ತಾದಿಗಳು ಬರ್ತಾ ಇದ್ದಾರೆ.
ಯಾವ ಕೆಲಸದಲ್ಲಿ ನೀವಿದ್ದೀರಾ ಅದು ಈ ದೇವರ ಅನುಗ್ರಹದಿಂದನೇ ಸಿಕ್ತು ಅಂತ ಹೇಳ್ತೀರಾ?
ಆ ನಾನು ತುಂಬಾ ತರ ಕೆಲಸಗಳನ್ನು ಯೋಚನೆ ಮಾಡಿದೆ. ನಾನು ಪರ್ಸನಲ್ ಅಂಗಡಿಗಳೆಲ್ಲ ಇಟ್ಟಿದ್ದೆ ಬೇರೆ ವಿಷಯ ಕೆಲಸಗಳಲ್ಲಿ. ಸೊ ನಾನು ಅದೆಲ್ಲ ಬಿಟ್ಟು ನಾನು ಏನ್ ಮಾಡ್ಬೇಕಂತ ಯೋಚನೆ ಮಾಡಿದಾಗ ನಂಗೆ ರಾಯರು ಆ ನೀನ್ ಇದನ್ನೇ ಮಾಡಿದ್ರೆ ಸರಿ ಅಂತ ಹೇಳಿ ನನ್ಗೆ ಕನ್ಸಿನ ರೂಪದಲ್ಲಿ ಅವರು ಬಂದು ಒಂದು ಮಾತನ್ನ ಹೇಳೋ ತರ ಆಯ್ತು. ಸೊ ನಾನು ನಾಲ್ಕು ಜನಕ್ಕೆ ಸಹಾಯ ಮಾಡ್ಬೇಕಾದ್ರೆ ಇವತ್ತು ಹ್ಯೂಮನ್ ರೈಟ್ಸ್ ಪ್ರೆಸಿಡೆಂಟ್ ಆಗಿದ್ದೀನಿ. ನಾಲ್ಕು ಜನಕ್ಕೆ ಒಳ್ಳೇದ್ ಮಾಡ್ತಾ ಇದ್ದೀನಿ, ಸಮಾಜ ಸೇವೆ ಮಾಡ್ತಾ ಇದ್ದೀನಿ. ಬಟ್ ನನಗೆ ಅವ್ರು ಏನ್ ಕೊಟ್ಟಿಲ್ಲಾರು ಪರವಾಗಿಲ್ಲ, ಸತ್ಯದ ದಾರಿಯಲ್ಲಿ ಹೋಗುವಂತ ದಾರಿ ಕೊಟ್ರೆ ಸಾಕು ಅಂತ ಹೇಳ್ಕೊಂಡು ಇವತ್ತು ರಾಯರ ಸನ್ನಿಧಿಯಲ್ಲಿ ಗುರುವಾರ ದಿನ ವಿಶೇಷವಾಗಿ ನನ್ನ ಪ್ರತಿಯೊಂದು ಕೆಲಸ ಕಾರ್ಯಗಳನ್ನ ಬಿಟ್ಟು ಅವ್ರಿಗೋಸ್ಕರ ನಾನು ಸೇವೆ ಮಾಡಕ್ ಬರ್ತಾ ಇದ್ದೀನಿ.
ಮತ್ತೆ ನೀವೀಗಾಗ್ಲೇ ಬೇಕಾದಷ್ಟು ರಾಯರ ಮಠಗಳನ್ನ ನೋಡಿದೀರಾ, ಎಲ್ಲೂ ಇಲ್ದೇ ಇರುವಂತಹ ಕಾಯಿ ಸಂಕಲ್ಪ ಮಾಡಿ ಕಟ್ಟುವಂತದ್ದು ಈ ಕ್ಷೇತ್ರದಲ್ಲಿದೆ.
ಹಾ ನೋಡಿ, ರಾಯರು ಯಾವ ಸ್ಥಳ ಅಂತ ನಾವ್ ಹೇಳಕ್ಕಾಗಲ್ಲ. ಯಾಕಂದ್ರೆ ನಮ್ಮ ಮನ್ಸಲ್ಲಿ ನಂಬಿಕೆ ಅನ್ನೋದಿದ್ರೆ ಎಲ್ಲಿದ್ರು ರಾಯರು ಇದ್ದೇ ಇರ್ತಾರೆ. ಮನೇಲೂ ಇರ್ತಾರೆ, ಕಾಡಲ್ಲೂ ಇರ್ತಾರೆ, ನಾಡಲ್ಲೂ ಇರ್ತಾರೆ, ನಾವ್ ಎಲ್ಲಿ ನೆನೆಸ್ಕೊಂಡ್ರು ಇರ್ತಾರೆ. ಇದೇ ಸ್ಥಳ ಅಂತ ಹೇಳ್ಕೊಂಡು ನಾವ್ ಇದ್ ಮಾಡೋದ್ಕಿಂತನೂ ನಾವ್ ಎಲ್ಲಿ ನೆನೆಸ್ಕೊಂಡ್ರು ರಾಯರು ಇದ್ದೇ ಇರ್ತಾರೆ. ನಂಬಿಕೆ ಮೊಟ್ಟ ಮೊದಲು ಬೇಕಾಗಿರೋದು ಮನುಷ್ಯನಿಗೆ.
ಈ ಕ್ಷೇತ್ರದಲ್ಲಿ ಕಾಯಿ ಸಂಕಲ್ಪ ಮಾಡಿ ಕಟ್ಟೋದಿದೆಯಲ್ಲ, ನೀವು ಏನಾದ್ರೂ ಕಾಯಿ ಸಂಕಲ್ಪ ಮಾಡಿ ಕಟ್ಟಿದ್ದೀರಾ?
ಕಟ್ಟಿದೀನಿ ಕಟ್ಟಿದೀನಿ ಕಟ್ಟಿದೀನಿ. ಕಾಯಿ ಸಂಕಲ್ಪ ಮಾಡಿ ಕಟ್ಟಕ್ ಯಾಕೆ ಹೇಳ್ತಾರಂದ್ರೆ, ಫಸ್ಟ್ ನಮಗೆ ಒಳ್ಳೇದಾಗೋದು ಆಮೇಲೆ ನಮ್ಮ ಪಾಪ ಕರ್ಮಗಳನ್ನ ತೊಳೆದ್ ಹೋಗೋಗೋಸ್ಕರ ಕಾಯಿ ಕಟ್ಟೋದು. ನಮ್ಮ ಪಾಪ ಕರ್ಮಗಳು ತೊಳೆದ್ ಹೋದ್ಮೇಲೆನೆ ಅಲ್ವಾ ನಮಗೆಲ್ಲ ಒಳ್ಳೇದಾಗೋದು. ಸೊ ಅದರಿಂದಾಗಿ ಆ ಕರ್ಮಗಳೆಲ್ಲ ಕಳೆದ ಮೇಲೆ ಮನುಷ್ಯನಿಗೆ ಅವನ ಕರ್ಮಗಳು ಕಳೆದ ಮೇಲೆ ತನ್ನಷ್ಟಕ್ಕೆ ತಾನೇ ಒಳ್ಳೇದಾಗುತ್ತೆ. ಕಾಯಿ ಕಟ್ಟಿದ ತಕ್ಷಣನೇ ಒಳ್ಳೇದಾಗ್ಬಿಟ್ರೆ ಒಳ್ಳೇದಾಗ್ಬಿಟ್ರೆ ಅವರಿಗೂ ಕಷ್ಟ ಸುಖ ಎಲ್ಲ ಗೊತ್ತಾಗ್ಬೇಕು. ರಾಯರ ಪ್ರಭಾವ ಏನು, ಅವರ ಶಕ್ತಿ ಏನು ಅಂತ ಗೊತ್ತಾಗ್ಬೇಕು ಅಂದ್ರೆ ಆ ಆ ದಿನ ದಿನ ಕಳೀತಾ ಕಳೀತಾ ರಾಯರ ಬಗ್ಗೆ ಗೊತ್ತಾಗ್ಬೇಕು. ಮನುಷ್ಯನಿಗೆ ನಾವು ಆ ಒಂದೇ ಸತಿ ಎಲ್ಲ ಐಶ್ವರ್ಯಗಳೆಲ್ಲ ಸಿಕ್ಬಿಟ್ರೆ ಅವನ ಕಷ್ಟದ ಫಲಗಳು ಗೊತ್ತಾಗ್ಬೇಕಲ್ವಾ.
ಹಾಗೇನೆ ಇಲ್ಲಿ ತುಪ್ಪದ ದೀಪವನ್ನ ಹಚ್ಚುವಂತ ಪದ್ಧತಿ ಇದೆ, ಅದ್ರ ಬಗ್ಗೆ ಹೇಳೋದು.
ಅದು ತುಪ್ಪದ ದೀಪ ಅಂದ್ರೆ ಆ ಕಾಯಿ ಕಟ್ಟದ್ಮೇಲೆ ತುಪ್ಪದ ದೀಪ ಹಚ್ಚಕ್ಕೆ ಹೇಳೇ ಹೇಳ್ತಾರೆ. ತುಪ್ಪದ ದೀಪ ಯಾಕೆ ಹಚ್ಚಕ್ಕೆ ಹೇಳ್ತಾರೆ ಅಂದ್ರೆ ಅದಕ್ಕೆ ಪಾಪ ಕರ್ಮಗಳು, ಮತ್ತೆ ಅದ್ರ ಜೊತೆಗೆ ಹೋಮ ಕುಂಡನ ನಾವು ಸುತ್ತುತ್ತೀವಿ. ಯಾಕಂದ್ರೆ ಅಲ್ಲಿ ಹೋಮ ಕುಂಡದಲ್ಲಿ ವಿಶೇಷವಾಗಿ ಪೂಜೆಗಳು ನಡೀತವೆ ದೇವ್ರ ಹೆಸರಲ್ಲಿ. ಪ್ರತಿ ಒಂದು ಕಾರ್ಯಗಳು ನಡೆದಾಗ ಆ ಹೋಮ ಕುಂಡಕ್ಕೆ ನಾವು ತುಪ್ಪದ ದೀಪಗಳನ್ನು ತಗೊಂಡು ಸುತ್ತಿದಾಗ ಅದ್ರಲ್ಲೂ ನಮ್ಮ ಪಾಪ ಕರ್ಮಗಳನ್ನು ತೊಳೆದು ಹೋಗ್ತಾವಂತ ಕಾರಣಕ್ಕೇನೆ ತುಪ್ಪದ ದೀಪ ಹಚ್ಚ.
ಈ ಹೋಮಕುಂಡದಲ್ಲಿ ಆ ಮೂಷಿಕ ವಿನಾಯಕ ಹಾಗೇನೆ ಹಯಗ್ರೀವ ಕಾಮಧೇನು ದೇವರುಗಳು ಕಾಣಿಸ್ಕೊಂಡ್ರು ಅಂತ ಹೇಳ್ತಾರೆ, ಅದ್ರ ಬಗ್ಗೆ.
ಇವತ್ತು ಆ ಫೋಟೋಗಳು ಇಲ್ಲೇ ಹಾಕಿದ್ದಾರೆ, ಅದನ್ನ ನೀವು ನೋಡ್ ಹೆಸರು ಹೇಳಿ ಎಕ್ಸ್ಪ್ಲೈನ್ ಮಾಡ್ಬೇಕಂದ್ರೆ ಹಯಗ್ರೀವ ಅದೆಲ್ಲ ಕಾಣ್ತಾ ಇದೆ, ಕಾಮಧೇನು ಅಂತ ಹೇಳಿ.
ಅದನ್ನ ಬಹುದು.
ಬಟ್ ಅದ್ರಲ್ಲಿ ನಾವು ಅದನ್ನ ದೇವ್ ರಾಯರ ಮೇಲೆ ನಂಬಿಕೆ ಇಟ್ಟು ನೋಡಿದಾಗ ಅದು ಖಂಡಿತವಾಗ್ಲೂ ಕಾಣುತ್ತೆ. ಯಾಕಂದ್ರೆ ಬೆಂಕಿಯಲ್ಲಿ ಅದು ಕಾಣ್ ಒಂದು ರೂಪ ಕಾಣ್ಬೇಕು ಅಂದಾಗ ಅದು ನಂಬಿಕೆ ಇಲ್ದವರಿಗೆ ಕಾಣಲ್ಲ, ನಂಬಿಕೆ ಇದ್ದವರಿಗೆ ಕಾಣುತ್ತೆ ಅಷ್ಟೇ ಸರ್.
ತಾಯಿ ಮೇಲೆ ತುಂಬಾ ಭಕ್ತಿ ಜಾಸ್ತಿ ಆಗ್ತಿದೆ, ಏನಿರ್ಬೋದು ಇದಕ್ಕೆ ಕಾರಣ?
ನಂಬಿಕೆ ಇದ್ರೇನೆ ಅಲ್ವಾ ಇಷ್ಟಕ್ಕೊಂದ್ ಭಕ್ತಾದಿಗಳು ಬರೋದು. ನಂಬಿಕೆ ಇಲ್ಲ ಅಂದ್ರೆ ಯಾವ ದೇವ್ರ ಮುಂದೆನೂ ಯಾರು ಹೋಗಲ್ಲ. ಮನುಷ್ಯನಿಗೆ ಬೇಕಾಗದೆ ನಂಬಿಕೆ. ಅತಿ ಹೆಚ್ಚುವಾಗಿ ರಾಯರ ಮೊರೆ ಯಾಕೆ ಹೋಗ್ತಾರಂದ್ರೆ ಅವರು ಅವ್ರವ್ರ ಇಚ್ಛೆ ಮೇಲೆ ಅವ್ರ ಭಕ್ತಿಯಿಂದ ಬೇಡ್ಕೊಂತಾರೆ, ಹಾಗೆ ಅವರ ಶಕ್ತಿ ಪವಾಡಗಳು ನಡೀತಾವೆ. ಮನುಷ್ಯನಿಗೆ ಯಾವುದೇ ದೇವರಾದ್ರೂನು ನಮ್ಮ ಮನುಷ್ಯನಿಗೆ ಬೇಕಾಗಿರೋದು ಮೊದ್ಲು ನಂಬಿಕೆ ಅಲ್ವಾ. ಅದೇ ಇಲ್ಲ ಅಂದ್ರೆ ಅವನು ಸತ್ ಹೋಗ್ಬೇಕಂತ ಇದ್ರೂನು ಸತ್ ಹೋಗ್ಬಿಡ್ತಾನೆ. ಬದುಕ್ತೀವಿ ಅನ್ನೋದು ಹಠಾಚಲ ಗುರಿ ಇದೆಲ್ಲ ನನ್ನ ರಾಯರ ಆಶೀರ್ವಾದ ಸಿಕ್ಕೇ ಸಿಗುತ್ತೆ ಅನ್ನಂಗಿದ್ರೆ ಖಂಡಿತವಾಗ್ಲೂ ನೀವು ರಾಯರ ನಂಬಿ. ನನ್ನ ಕಡೆಯಿಂದ ನಾನು ಹೇಳೋದಿಷ್ಟೇ, ನಿಜವಾಗ್ಲೂನು ರಾಯರನ್ನ ನಂಬಿದವರು ಯಾವತ್ತೂ ಹಾಳಾಗಲ್ಲ.
ಹ್ಮ್. ಅದೇ ಮಾತೇ ಇದೆ, ನಂಬಿ ಕೆಟ್ಟವರಿಲ್ಲವೋ ಗುರು ರಾಯರ ಅಂತ.
ಖಂಡಿತ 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 ಖಂಡಿತ. ನಾನು ಅತಿ ಹೆಚ್ಚುವಾಗಿ ರಾಯರ್ ನಂಬಿದೆ, ಏನೋ ಗೊತ್ತಿಲ್ಲ, ನನ್ನ ಜೀವ ಇರೋವರೆಗೂ ಅವ್ರನ್ನ ಅಪಾರವಾಗಿ ನಂಬ್ತಾ ಇದ್ದೀನಿ, ನಂಬ್ತೀನಿ. ಮುಂದಕ್ಕೂ ನನ್ನ ನನ್ನ ಜೀವ ಇರೋವರೆಗೂ ಅವರ ಸೇವೆ ನಾನು ಮಾಡ್ತೀನಿ. ನನಗೆ ಒಂದು ಒಳ್ಳೆ ಸ್ಥಾನದಲ್ಲಿ ಪ್ರತಿಯೊಂದಕ್ಕೂ ಕೆಲ್ಸಕ್ಕೂ ದಾರಿ ತೋರಿಸ್ತಾರೆ. ನನ್ ಕಷ್ಟ ಅಂತ ಬಂದಾಗ ದಾರಿಯಲ್ಲಿ ನನ್ ಕಣ್ಣೀರ್ ಹಾಕು, ನಾನು ಜನಗಳಿಗೆ ಜಾಸ್ತಿ ನಂಬಲ್ಲ, ಯಾಕಂದ್ರೆ ಜನಗಳಿಂದ ಮೋಸ ಹೋಗ್ತೀವಿ, ಆದ್ರೆ ದೇವರಿಂದ ನಾವು ಮೋಸ ಹೋಗಲ್ಲ. ಹಾಗಂತ ಹೇಳಿ ಜನಗಳಿಗೆ ನಂಬಿಲ್ದೆ ನಾವು ಬದುಕಕ್ಕ ಆಗಲ್ಲ. ಸೊ ನಮಗೆ ಕಷ್ಟ ಕಾರ್ಯಗಳಿಗೆ ನಾವು ಜನಗಳ ಹತ್ರ ಹೇಳ್ಕೊಂಡು ನಮ್ಮ ನೋವುಗಳನ್ನ ತೋಡ್ಕೊಳ್ಳೋದ್ಕಿಂತನೂ ನನ್ನ ರಾಯರ ಹತ್ರ ನನ್ನ ನೋವುಗಳನ್ನ ತೋಡ್ಕೊಂತೀನಿ. ಬಟ್ ನನ್ಗೆ ಗೊತ್ತಿಲ್ಲದ ಹಾಗೆ ಅವರು ತುಂಬಾ ತುಂಬಾ ಪವಾಡಗಳನ್ನು ಮಾಡಿದ್ದಾರೆ. ಎಂತೆಂತ ಕಷ್ಟದಲ್ಲೂ ನನಗೆ ನಾನು ಇದೀನಿ ಅನ್ನೋ ತರ ನನಗೆ ಅವರು ಧೈರ್ಯ ಕೊಟ್ಟಿದ್ದಾರೆ. ಅದರಿಂದಾಗಿ ನಾನ್ ನಿಜವಾಗ್ಲೂ ಫಸ್ಟ್ ಬಾಯಲ್ಲಿ ಬಂದ್ರೆ ರಾಯರೇ ಬರೋದು.
ಹಾಗೇನೆ ರಾಯರ ಕ್ಷೇತ್ರದಲ್ಲಿ ಹೆಜ್ಜೆ ನಮಸ್ಕಾರ ಹಾಕ್ತಾರೆ.
ಅದು ಅವರವರ ಭಕ್ತಾದಿಗಳ ಮೇಲೆ ಹೆಜ್ಜೆ ನಮಸ್ಕಾರ ಯಾಕೆ ಹಾಕ್ತಾರೆ ಅಂದ್ರೆ ಅವ್ರವ್ರ ಇಚ್ಛೆ ಅದು. ಈಗ ನಾನು ಹೆಜ್ಜೆ ಮೇಲೆ ಹೆಜ್ಜೆ ಇಟ್ಟು ಹೋಗ್ತೀನಿ, ಮತ್ತೆ ತೀರ್ಥ ಮ- ಇದು ಮಡಿ ಸ್ನಾನ ಮಾಡ್ಕೊಂಡು ನಾನು ಆ, ಸುತ್ತುತ್ತೀನಿ, ಏಳು ಸುತ್ತು ಐದು ಸುತ್ತು, ಮತ್ತೆ ಕಾಯಿ ತಗೊಂಡು ಸುತ್ತುತ್ತೀನಿ. ಅದು ಅವರವರ ಭಕ್ತಾದಿಗಳ ಮೇಲೆ ಅದು ಮಂಡಿ ಕಾಲಲ್ಲಿ ಪ್ರದಕ್ಷಿಣೆ ಮಾಡ್ತೀನಿ. ಪ್ರತಿಯೊಂದನ್ನು ಅವರ ಮೇಲೆ ಯಾರು ಏನ್ ಹೇಳ್ಕೊಂಡಿರ್ತಾರೋ ಅದನ್ನ ಮಾಡ್ತಾರಷ್ಟೇ.